2023-24ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆ ಫಲಿತಾಂಶ ಸುಧಾರಣೆಗಾಗಿ ಜ್ಞಾನ ಸಿಂಚನ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ಪರೀಕ್ಷೆಯ ಬಗ್ಗೆ, ಪರೀಕ್ಷೆಯ ವಿಷಯಗಳ ಬಗ್ಗೆ, ಎಲ್ಲ 6 ವಿಷಯಗಳಲ್ಲಿ ಅವರಲ್ಲಿ ಯಾವುದಾದ್ರೂ ಕೊರತೆಗಳು ಇದ್ದರೆ ಯಾವುದೇ ವಿಷಯದಲ್ಲಿ ಅವರು ನೇರವಾಗಿ ಫೋನ್ ಮೂಲಕ ನಮ್ಮನ್ನು ಸಂಪರ್ಕಿಸಿದಾಗ ಆ ಮಕ್ಕಳಿಗೆ ಆ ವಿಷಯದ ಬಗ್ಗೆ ಅವರಿಗೆ ತಿಳಿಸಿಕೊಡ್ತಕ್ಕಂಥದ್ದು, ಹಲವಾರು ರೀತಿಯಾಗಿರ್ತಕ್ಕಂಥ ಅವರಿಗೆ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವಿನ್ನು ಫೋನ್ ಇನ್ ಕಾರ್ಯಕ್ರಮವನ್ನು ನಮ್ಮ ಕಚೇರಿಯಿಂದ ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ಎಲ್ಲ 6 ವಿಷಯದ ವಿಷಯ ಶಿಕ್ಷಕರು, ಅದರ ಜೊತೆಗೆ first language Kannada, first language English, second language Kannada, second language English, Hindi ಮತ್ತು ಕೋರ್ ಸಬ್ಜೆಕ್ಟ್ ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ವಿಷಯಗಳ ಶಿಕ್ಷಕರು ಇದರಲ್ಲಿ ಭಾಗವಹಿಸಿ ಅವರಿಗೆ ಏನು ಮಕ್ಕಳಲ್ಲಿ ಏನು ಸಮಸ್ಯೆಗಳಿದಾವೆ ಅವು ನೇರವಾಗಿ ಮಕ್ಕಳ ಜೊತೆಗೆ ಚರ್ಚೆ ಮಾಡಿ, ಅವ್ರ ಜೊತೆಗೆ ಚರ್ಚೆ ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು, ಮತ್ತು ಪರೀಕ್ಷೆ ಎದುರಿಸುವಂಥ ರೀತಿ ಹೇಗಿರಬೇಕು ಅನ್ನುವಂಥದ್ದನ್ನು, ಪರೀಕ್ಷಾ ತಯಾರಿ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನಾವೆಲ್ಲ ತಿಳಿಸ್ಕೊಡ್ತಾ ಇದ್ದೇವೆ. ಇದು 24/2/2024ರಿಂದ ಶನಿವಾರ, ಸೋಮವಾರ, ಬುಧವಾರ ಈ ರೀತಿಯಾಗಿ ವಾರದಲ್ಲಿ 3 ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಒಂದು 24ನೇ ತಾರೀಕಿಂದ ಇದನ್ನು ಪ್ರಾರಂಭ ಮಾಡಿದ್ದೀವಿ. 24, 26, 28, 2ನೇ ತಾರೀಕು, ಮಾರ್ಚ್ 4, 6, 9, 11, 13, 16/3/2024ರವರೆಗೆ ನಿರಂತರವಾಗಿ ಈ ಕಾರ್ಯಕ್ರಮ ನಮ್ಮ ಕಚೇರಿಯಲ್ಲಿ ನಡೀತಾ ಇದೆ. ಇದರ ಜೊತೆಗೆ ಸಮಯ ಇದು ಶನಿವಾರ ದಿವಸ 9ರಿಂದ 11 ಇರ್ತದೆ. ಅನಂತರ ಉಳಿದ ದಿವಸಗಳಲ್ಲಿ 3ರಿಂದ 5 ಗಂಟೆವರೆಗೆ 2 ತಾಸುಗಳವರೆಗೆ ಈ ಕಾರ್ಯಕ್ರಮ ಇಲ್ಲಿ ನಾವು ಮಾಡ್ತಾಯಿದ್ದೇವೆ. ಅಂದ್ರಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಮಕ್ಕಳಿಗೆ ಈ ಕೊನೆಯ ಅವಧಿಯೊಳಗೆ ಪರೀಕ್ಷೆ ಇನ್ನೂ 25ನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಆ 25ನೇ ತಾರೀಕಿನೊಳಗಾಗಿ ಅವರು ಏನೇನೋ ಸಮಸ್ಯೆಗಳಿದ್ದರೂ ಸಹಿತ ನಾವು ಅವ್ರಿಗೆ ಸಂಕ್ಷಿಪ್ತವಾಗಿ ಅವನ್ನು ಪರಿಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಫಲಿತಾಂಶ ಬರಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೇವೆ. ಆ ಪ್ರಯತ್ನ ಜೊತೆಗೆ ಇದು ಒಂದು ಪ್ರಯತ್ನ ಅಂತೇಳಿ ಅನ್ನುವಂಥದ್ದನ್ನು ನಾವು ಭಾವಿಸಿಕೊಂಡು ಈ ವೇಳಾಪತ್ರಿಕೆಯನ್ನು ತಯಾರು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಜ್ಞಾನ ಸಿಂಚನದ ಅಡಿಯೊಳಗೆ ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ toll free number 1800 4256758 ಅಂತೇಳಿ ನಾವಲ್ಲಿ ಕೊಟ್ಟಿದ್ದೀವಿ. ಈ ನಂಬರ್ಗೆ ಕರೆ ಮಾಡಿದರೆ ಅವರಿಗೆ ಟೋಲ್ ಫ್ರೀ ಇರ್ತದೆ. ಈ ನಂಬರ್ಗೆ ಕರೆ ಮಾಡಿ ಅವರು ಬೇಕಾದಂಥ ಪ್ರಶ್ನೆಗಳನ್ನು ಕೇಳ್ಬೋದಾಗಿದೆ. ಈ ದಿಸೆಯಲ್ಲಿ ನಮಗೆಲ್ಲ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿಷಯ ಶಿಕ್ಷಕರು ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾಯಿದ್ದಾರೆ.